ಬೆಳಗಾವಿ ಸುದ್ದಿ.com ವೀಕ್ಷಕರಿಗೆ ನಮಸ್ಕಾರ. ನೋಡಿ, ಭೂಪ ಬಂದ ಬಂದ ಕೈಯಲ್ಲಿ ಏನೋ ಹಿಡ್ಕೊಂಡಿದ್ದಾನೆ ನೋಡಿ, ಎಸಿತಾ ಇದ್ದಾನೆ, ಎಸೆದ ನೋಡಿ, ಮತ್ತೊಂದು ಎಸೆದ. ಇದು ಹಿಂಡಲ್ಗಾ ಜೈಲಿನ ಗೋಡೆ ಈಚೆ ಕಡೆ ನಿಂತ್ಕೊಂಡು ಜೈಲಿನೊಳಗೆ ಗಾಂಜಾ ಮತ್ತು ಮೊಬೈಲ್ ಎಸೆದಿದ್ದಾನೆ ಅನ್ನುವಂಥ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ. ನೋಡಿ, ಮುಖಕ್ಕೆ ಮಾಸ್ಕ್ ಕಟ್ಕೊಂಡು ಬಂದಿದ್ದಾನೆ ನೋಡಿ, ಜೈಲು ಹೊರಗಡೆ ನಿಂತ್ಕೊಂಡು ಮೊಬೈಲ್ ಎಸೆದ, ಗಾಂಜಾ ಎಸೆದ. ನೋಡಿ, ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇರುವಂತೆ ಅಧಿಕಾರಿಗಳು ಬೆಚ್ಚಿ ಬಿದ್ದಿದ್ದಾರೆ. ಹಿಂಡಲ್ಗಾ ಜೈಲಿನಲ್ಲಿ ಈ ರೀತಿ through pass ಆಗ್ತಾ ಇದೆ ಎನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದ್ದಂತೆ ಪೊಲೀಸರು ಎಚ್ಚೆತ್ತುಕೊಂಡಿದ್ದಾರೆ. ಸ್ವತಃ ಪೊಲೀಸ್ ಕಮಿಷನರ್ ಮತ್ತು ಜೈಲಿನ ಮೇಲಾಧಿಕಾರಿಗಳು ಈ ಎಸೆದಕ್ಕೆ ಏನಂದರೆ ಮುಖಕ್ಕೆ ಮಾಸ್ಕ್ ಕಟ್ಕೊಂಡು ಜೈಲು ಹೊರಗಡೆ ನಿಂತ್ಕೊಂಡು ಈ ಕಡೆಯಿಂದ ಆ ಕಡೆ ಗಾಂಜಾ ಪಾಸ್, ಈ ಕಡೆಯಿಂದ ಆ ಕಡೆ ಮೊಬೈಲ್ ಪಾಸ್, ಎಲ್ಲ ಪಾಸ್ ಪಾಸ್ ಆಗ್ತಾ ಇದ್ದಂತೆ ಪೊಲೀಸರು ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಾ ಇದ್ದಂತೆ ಪೊಲೀಸ್ ಕಮಿಷನರ್ ಭೂಷಣ್ ಬೋರ್ಸೆ ಇವತ್ತು ಹಿಂಡಲ್ಗಾ ಜೈಲಿಗೆ ಭೇಟಿಯನ್ನು ಕೊಟ್ಟರು. ಇದು ಘಟನೆ ಯಾವಾಗ ನಡೆದಿದೆ, ಎಸೆದವರು ಯಾರು, ಮುಖಕ್ಕೆ ಮಾಸ್ಕ್ ಕಟ್ಟಿಕೊಂಡ ಭೂಪ ಯಾರು, ಎಲ್ಲ ವಿಚಾರಣೆಗಳನ್ನು ನಡೆಸಿದ್ದಾರೆ. ಜೊತೆ ಮಾಹಿತಿಯನ್ನು, ಈ ಘಟನೆಯ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ನೋಡಿ, ಆ ಜೈಲಿಗೆ ಭೇಟಿ ಕೊಟ್ಟಿರುವಂತಹ police commissioner, Belagavi police commissioner ಏನು ಹೇಳಿದ್ದಾರೆ ನೋಡಿ.
ಹೌದು, ಇದು ಮೀಡಿಯಾನಲ್ಲಿ ಏನು ಬಂದಿದೆ, ಇಲ್ಲಿ ರಾತ್ರಿ ಡ್ರಗ್ಸ್ ಮತ್ತು ಮೊಬೈಲ್ ಹಾಕಿದ್ದಾರೆ ಅಂತ, ಅದರ ಬಗ್ಗೆನೇ ವಿಚಾರಣೆ ಮಾಡೋಕ್ಕೆ ಇಲ್ಲಿ ಬಂದಿದೆ. ಆ ವಿಡಿಯೋ ಡೇಟ್ ಟೈಮ್ ಏನಿದೆ ಅದು ಇವರಿಗೆ ನಮ್ಮ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ ಔಟರ್ ಪೆರಿಫೆರಿದು ಏನು ವಿಡಿಯೋ ಮೇಂಟೈನ್ ಮಾಡ್ತಾಯಿದ್ರೆ ಅಲ್ಲಿ ನಾವು ಚೆಕ್ ಮಾಡ್ತಾಯಿದ್ದೀವಿ. ಇನ್ನೂ ನಮಗೆ ಅಧಿಕೃತ ಅದರ ಬಗ್ಗೆ ಕಂಪ್ಲೇಂಟ್ ಬಂದಿಲ್ಲ. ಅದು ಬಂದರೆ ನಾವು ತನಿಖೆ ಮಾಡ್ತೀವಿ. ಬರೋ ದಿನಗಳಲ್ಲಿ ಇಲ್ಲಿ ಹೆಚ್ಚಿನ ಪೆಟ್ರೋಲಿಂಗ್ ಮಾಡಿಕೊಂಡು ಈ ಥರ ಘಟನೆ ಆಗಬಾರ್ದು, ಅದು ನಾವು ನೋಡ್ಕೋತೀವಿ.
ಸರ್, ಮೂರು CC camera visual ಇದಾವೆ ಸರ್ ಅದರಲ್ಲಿ.
ಹಾಂ,
ಮೂರು ಡಿಫ್ರೆಂಟ್ ಡಿಫ್ರೆಂಟ್
ಡಿಫ್ರೆಂಟ್ ಡಿಫ್ರೆಂಟ್ ಇದೆ, ಒಂದೇ ಇಲ್ಲ, ಅದು ಮೂರು ಇದೆ.
ಅಂದ್ರೆ ಕೆಲವೊಂದಿಷ್ಟು ನೀವು ಏನ್ ಮಾಡ್ತಾ ಇದ್ರೆ ಹಳೇದು ಒಂದು FIR ಮಾಡಿದೀವಿ ಅನ್ನುವಂಥದ್ದನ್ನ ಹೇಳಿ ಈಗಿಂದ ಮುಚ್ಚಾಕುವಂತ ಪ್ರಯತ್ನ ಆಗ್ತಾ ಇದೆ ಅನ್ನುವಂಥದ್ದು.
ಅದು ಅವರದು ಪ್ರಿಸನ್ ಡಿಪಾರ್ಟ್ಮೆಂಟ್ದು ಇಂಟರ್ನಲ್ ಮೀಟಿಂಗ್ ನಡ್ತಾ ಇದೆ. ಆ ಕ್ಯಾಮೆರಾ ಯಾವುದು, ಡೇಟ್ ಯಾವುದು, ಟೈಮ್ ಯಾವುದು, ಅದು ಫಸ್ಟ್ ಅದು ಎಸ್ಟಾಬ್ಲಿಷ್ ಆಗಲಿ. ನಿನ್ನೆ ಇತ್ತು ಅಥವಾ ಮುಂಚೆ ಇತ್ತು ಅದು ಎಸ್ಟಾಬ್ಲಿಷ್ ಆಗಲಿ, ಆಮೇಲೆ ಅವರು ಅದರ ಬಗ್ಗೆ ಹೇಳ್ತಾರೆ. ಸೆಕೆಂಡ್, ಈ ಥರ ಮುಂಚೆ ಕೂಡ ಆಗಿದ್ದಾರೆ, then also it is a cause of concern. ನಾವಿಲ್ಲಿ ಆಲ್ರೆಡಿ ಇಂಡಸ್ಟ್ರಿಯಲ್ ಸೆಕ್ಯೂರಿಟಿ ಫೋರ್ಸ್ದು ಸೆಕ್ಯೂರಿಟಿ ಇದೆ, ನಮ್ಮದು ರೂರಲ್ ಲಿಮಿಟ್ದು ಪ್ಯಾಟ್ರೋಲಿಂಗ್ ವಗೇರೆ ಏನಿದೆ ಅಲ್ಲಿ ನಾವು ಹೆಚ್ಚಿನ ಮಾಡ್ತೀವಿ.
ನಿನ್ನೆ 4 ಮೊಬೈಲ್ ಏನೋ ಸಿಕ್ಕಿದಾವ ಅನ್ನುವಂಥದ್ದು.
ಅದು FIR already ಆಗೋಗಿದೆ.
ಸಿಕ್ಕಿದಾವ ಸರ್ 4 ಮೊಬೈಲ್ ಒಳಗಡೆ ಜೈಲಲ್ಲಿ ಏನಾದ್ರು?
ಇದು ಘಟನೆ ಬಗ್ಗೆ ಇಲ್ಲ, ಅದು ಹಳೆ ಕೇಸ್.
ಹಳೆ ಅದೇ ಒಟ್ಟಿನಲ್ಲಿ 4 ಮೊಬೈಲ್ ಸಿಕ್ಕಿದಾವೆ ಅನ್ನುವಂಥದ್ದು.
ಅದು ಅವರಿಂದ ನನಗೆ ಆಫೀಷಿಯಲಿ ಬರಬೇಕು. ಅದು
ಸರ್, ಈಗ ಒಂದು
ಸರ್, ಇದು outer periphery security failure ಕಾಣ್ತಾ ಇದೆ. ಯಾಕಂದ್ರೆ ಡಿಫ್ರೆಂಟ್ ಒಕೇಶನ್ಸ್ ಬಂದು ಹೋಗದ ನಂತರ KSISF is managing the outer periphery security. ಅವ್ರ ಫೇಲ್ಯೂರ್ ಇತ್ತರಲ್ಲಿ ಪ್ರೈಮಾ ಫೇಸಿ ಕಾಣ್ತಾ ಇದೆ.
ಅದು ನಾನು ಕಮೆಂಟ್ ಮಾಡಲ್ಲ, ಬಟ್ ನಮ್ಮ ರೂರಲ್ ವ್ಯಾಪ್ತಿನಲ್ಲಿ ಇದು ಹಿಂಡಲ್ಗಾ ಜೈಲ್ ಬರುತ್ತೆ. ನಮ್ಮದು ನಮ್ಮ ಸೈಡಿಂದ ಏನು ಪ್ರೊಟೆಕ್ಷನ್ ಕೊಡೋಕ್ಕೆ ಸಾಧ್ಯ ಇದೆ ಅದು ನಾವು ಕೊಡ್ತೀವಿ.
ADGP ಅವರು ಏನಾದರೂ ರಿಪೋರ್ಟ್ ಕೇಳಿದ್ರು ಲೋಕುಮಾರ್?
ಆಫೀಷಿಯಲಿ ನನಗೇನು ಕಮ್ಯುನಿಕೇಷನ್ ಇಲ್ಲ. Thank you.
Sir ಇರಲಿ ಇರಲಿ.
ಯಾರ ಮೇಲೆ ಆಕ್ಷನ್ ಯಾಕೆ ಆಗ್ತಿಲ್ಲ?
ಯಾಕಾಗಿಲ್ಲ? ನಾವು ಎಷ್ಟು ಜನ, ಎಷ್ಟು ನಾವು ಸ್ಟಾಫನ್ನು ಸಸ್ಪೆಂಡ್ ಮಾಡಿಲ್ಲ, ಎಷ್ಟು ಜನ ಮೇಲೆ ಕ್ರಿಮಿನಲ್ ಕೇಸ್ ಬುಕ್ ಮಾಡಿಲ್ಲ.
ಸರ್, ಎಷ್ಟು ಜನರ ಮೇಲೆ ಕ್ರಿಮಿನಲ್ ಕೇಸ್ ಆಗಿದೆ?
ಈ ಕ್ರಿಮಿನಲ್ ಕೇಸ್ ನನಗೆ ಗೊತ್ತಿದ್ದ ಮಟ್ಟಿಗೆ ಒಂದು ನಾವು ಬಂದ ಮೇಲೆ 3 ಜನದ ಮೇಲೆ ಮಾಡಿದ್ವಿ ನಾವು.
ನಿಮ್ಮ ಸ್ಟಾಫ್ ಮೇಲೆ?
ಮೂರು ಜನ, ಮೂರು ಸ್ಟಾಫ್ ಮೇಲೆ ನಾವು ಕ್ರಿಮಿನಲ್ ಕೇಸ್ ಬುಕ್ ಮಾಡಿದ್ವಿ, 3 ಸ್ಟಾಫ್ ಮೇಲೆ. ಹೌದು, ಕಾಂಟ್ರಬ್ಯಾಂಡ್ ಆರ್ಟಿಕಲ್ಸನ್ನು ಅವರು ಸಪ್ಲೈ ಮಾಡ್ತಾರೆ ಇದಕ್ಕೆ. ಮೊಬೈಲು, ಮೇಜರ್ ಮೊಬೈಲು.
ಸರ್, ತಾವು ಇಲ್ಲಿ ಸೂಪರಿಂಟೆಂಡೆಂಟು ಇದ್ರಿ, ಸೊ you are aware ನಿಮ್ಮ ಸ್ಟಾಫ್ದಲ್ಲಿನೂ ಒಂದು ಸೆಕ್ಷನ್ ನೊಟೋರಿಯಸ್ ಇದೆ.
ಒಂದು 5% ಇದ್ದಾರೆ.
ಇದ್ದಾರೆ. ಸೊ ಅವ್ರಿಗೆ ಸಪ್ಲೈ ಮಾಡೋದು ಎಲ್ಲ ಅವರು they are also not, ಯಾಕಂದ್ರೆ ಅವ್ರು ಫ್ರಿಸ್ಕಿಂಗ್ ಆಗಲ್ಲ. ನೀವು ಕಾಮನ್
ಎಲ್ಲರಿಗೂ ಫ್ರಿಸ್ಕಿಂಗ್ ಆಗುತ್ತೆ.
ಅಲ್ಲ, ಬಟ್ they avoid ಮಾಡ್ಕೋತಾರೆ ಅವರು.
ಅಂದರೆ ಯಾವಾಗ ಅವಾಯ್ಡ್ ಆಗುತ್ತೆ ಅಂತಂದರೆ, KSISF ಮತ್ತು ನಮ್ಮ ಸ್ಟಾಫ್ ಎರಡೂ ಕೂಡ ಕನೈನ್ಸ್ ಇದ್ದಾಗ. ಈಗ ನೀವು ಪ್ರಾಂಪ್ಟಾಗಿ ನೀವು ಸರ್ಚ್ ಮಾಡ್ತಾ ಇದ್ದೀರಾ ಅಂತಂದಾಗ, ನಾನೇನು ತೊಗೊಂಡು ಹೋಗ್ತಾ ಇದ್ದೀನಿ ಅಂತಂದರೆ, ನೀವು ಪ್ರಾಂಪ್ಟಾಗಿ ಸರ್ಚ್ ಮಾಡಿದಾಗ ನಾನು ಸಿಗಾಕೊಳ್ಳೇಬೇಕು, ನಾನು ಸಿಗಾಕೊಳ್ಳಬೇಕಾಗತ್ತೆ ನಾನು ಆ್ಯಕ್ಚುಲಿ.
ಸರ್, ಸ್ಟಾಫು ತಗೊಂಡು ಹೋಗ್ತಾ ಇಲ್ಲ ಸೆಲ್ ಫೋನ್ ಒಳಗಡೆ?
ಇಲ್ಲ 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 ಇಲ್ಲ, ಟೋಟಲಿ ಬ್ಯಾನ್ ಇದೆ, ಎಕ್ಸೆಪ್ಟ್ ಸೂಪರಿಂಟೆಂಡೆಂಟ್ ಯಾರು ತೊಗೊಂಡು ಹೋಗ್ತಾ ಇಲ್ಲ.
ಟೋಟಲಿ ಬ್ಯಾನ್ ಇದೆ. ಯಾಕಂದ್ರೆ ಮುಂಚೆ ನಾವು ನೋಡ್ತಾ ಇದ್ವಿ, ಯಾಕಂದ್ರೆ ಪ್ರೀವಿಯಸ್ಲಿ ಡಿಫ್ರೆಂಟ್ ಒಕೇಶನ್ಸ್ ಅಲ್ಲಿ ವಿಸಿಟ್ ಮಾಡಿದಾಗ ನಾನು ನೋಡಿದ್ದೇನೆ your staff using cell phones inside.
ಹ್ಞೂ ಹ್ಞೂ ಯಾವಾಗ?
ಒಂದೆರಡು ಮೂರು ಸರ್ತಿ ಒಳಗಡೆ ಪ್ರೋಗ್ರಾಮ್ಸ್ ಅದು ಇದ್ದಾಗ.
ಎಷ್ಟನೇ ಇಸ್ವಿನಲ್ಲಿ ಹೇಳ್ತಿರೋದು ಹೇಳಿ ನೀವು?
ಅಲ್ಲ, ರೀಸೆಂಟ್ ಲಾಸ್ಟ್ 2-3 ಇಯರ್ಸ್ ಮುಂಚೆ ನಾನು ನೋಡಿದ್ದೇನೆ.
ಈಗ ಇದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದು ಯಾವಾಗ?
2022.
22ರಲ್ಲಿ.
ಅದರ ನಂತರ ನೋಡಿದ್ದೇನೆ.
ಅದ ನಂತರ ನೋಡಿದ್ದೀರಾ? ಓಕೆ.
ಸ್ಟಾಫ್ ಯೂಸಿಂಗ್ ಮೊಬೈಲ್ ನಾವು ನೋಡಿದ್ದೀವಿ.
ಹಾಂ.
ಮತ್ತೊಂದು ಇನ್ನೊಬ್ಬ ನೊಟೋರಿಯಸ್ ನಮಗೂ ಎಷ್ಟು ಸರ್ತಿ ಒಳಗಿಂದ ಕಾಲ್ ಮಾಡ್ತಿದ್ದ ಏನೇನು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ.
ಲಾಸ್ಟ್ ಯಾವಾಗ ಮಾಡಿದರು?
ಅವನು ಏನು ಹೆಸರು ಅದು, ಈಗ 6-7 ಮಂತ್ಸ್ ಆಯಿತು ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
We used also get calls from
okay.
Law ಭಾಳ ಇರ್ತಿದ್ದ ಅವನು.
ಅವ ಎಲ್ಲರಿಗೂ ಫೋನ್ ಮಾಡ ಸರ್.
ಯಾರು?
ಒಳಗಡೆ ನಾವು ನಿಮ್ಗೆ ಭಾಳ ಸಲ ಹೇಳಿದಿಲ್ಲ.
ಜಯೇಶನ?
ಆ ವ್ಯಕ್ತಿನ.
Sir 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 sir, ನನಗೆ ಟಿವಿನಲ್ಲಿ ನೋಡಿದೆ ಸರ್. ಸರ್ ಸರ್, ಇಲ್ಲ ಸರ್, ಇಲ್ಲ ಸರ್, ಹಾಗೇನಿಲ್ಲ ಸರ್, ಇಲ್ಲ ಸರ್.
ಸರ್, ನನಗೆ ಇವರು TV9 ಅವ್ರು ಕೇಳಿದಾಗ ನನಗೆ ಗೊತ್ತಾಯ್ತು ಸರ್, ಎರಡು ವಿಡಿಯೋ ಇದೆ ಅಂತೇಳಿ ಸರ್. ಇಲ್ಲ ಸರ್, ಶೂರ್ ಇಲ್ಲ ಸರ್, ರಾತ್ರಿ ಆಗಿಲ್ಲ ಸರ್ ಅದು ಸರ್. ಚೆಕ್ ಮಾಡಿ ಹೇಳ್ತೀನಿ ಸರ್ ಅದು ತಮಗೆ ಸರ್ ಅದನ್ನು ಸರ್. ರಾತ್ರಿ 100% ಆಗಿಲ್ಲ ಸರ್, ಎಲ್ಲರೂ ಅಲರ್ಟ್ ಆಗಿದ್ದಾರೆ sir. Yes sir, yes sir, yes sir, yes sir. ನಮಸ್ತೆ ಸರ್.
ಆಯ್ತು.